ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಈ ಜಗತ್ತು ಕೊನೆಗೊಳ್ಳುತ್ತದೆಯೇ ಎಂಬುದು ಇಂದಿಗೂ ವಿಶ್ವದ ವಿಜ್ಞಾನಿಗಳಲ್ಲಿ ಇರುವ ಒಂದು ದೊಡ್ಡ ಸಂಶಯವಾಗಿದೆ. ಈ ಬಗ್ಗೆ ಅವರು ಹಲವಾರು ಅಧ್ಯಯನಗಳನ್ನು ಇಂದಿಗೂ ನಡೆಸುತ್ತಿದ್ದಾರೆ. ಆದರೆ ಇದರ ಅಂತಿಮ ವರದಿಗೆ ತಲುಪಲು ಅವರಿಂದ ಸಾಧ್ಯವಾಗಿಲ್ಲ. ಜಗತ್ತು ಇಷ್ಟು ಎತ್ತರಕ್ಕೆ ಏರಿದ್ದರೂ, ತಂತ್ರಜ್ಞಾನವು ಇಷ್ಟು ಬೆಳೆದಿದ್ದರೂ ಜಗತ್ತಿನ ಕೊನೆಯ ಬಗ್ಗೆ ಅವರಿಂದ ಸ್ಪಷ್ಟವಾಗಿ ವ್ಯಾಖ್ಯಾನಿಸಲು ಸಾಧ್ಯವಾಗಿಲ್ಲ. ಈ ಸಂದರ್ಭದಲ್ಲಿ ನಾವು ಪವಿತ್ರ ಕುರಾನನ್ನು ಅರ್ಥಮಾಡಿಕೊಳ್ಳಬೇಕಾಗಿದೆ. ಒಂದು ಸಾವಿರದ ನಾನೂರು ವರ್ಷಗಳ ಹಿಂದೆಯೇ ಈ ಜಗತ್ತಿಗೆ ಒಂದು ಕೊನೆ ಇದೆಯೆಂದು, ಅದು ಹೇಗಿರಲಿದೆಯೆಂದು ಮತ್ತು ಅದಕ್ಕೂ ಮುಂಚೆ ನಡೆಯಲಿರುವ ಚಿಹ್ನೆಗಳು ಯಾವುವು ಎಂಬುದರ ಬಗ್ಗೆ ಪವಿತ್ರ ಕುರಾನ್ ನಮಗೆ ಕಲಿಸುತ್ತದೆ. ಈಗ ವಿಜ್ಞಾನಿಗಳು ಜಗತ್ತಿನ ಕೊನೆಯನ್ನು ವಿಷಯವಾಗಿಸಿಕೊಂಡು ಚರ್ಚಿಸುತ್ತಿದ್ದಾರೆ. ಅವರು ಹೇಳುವ ಪ್ರಕಾರ ಡಾರ್ಕ್ ಎನರ್ಜಿ, ಕಪ್ಪು ಶಕ್ತಿ, ನಮ್ಮ ಜಗತ್ತಿನಲ್ಲಿ ದುರ್ಬಲವಾಗುತ್ತಿದ್ದು, ಅದು ಒಂದು ದೊಡ್ಡ ಸಂಕೋಚನದಲ್ಲಿ, ಬಿಗ್ ಕ್ರಂಚ್, ಕೊನೆಗೊಳ್ಳಲಿದೆ. ವಿಜ್ಞಾನಿಗಳು ಬಿಡುಗಡೆ ಮಾಡಿರುವ ವರದಿಯಲ್ಲಿ ಜಗತ್ತಿನ ಭವಿಷ್ಯವೇ ಕತ್ತಲೆಯಲ್ಲಿ ಮುಳುಗಿರಲಿದೆ ಎಂದು ಅವರು ಕಂಡುಕೊಂಡಿದ್ದಾರೆ. ಕೊಲಂಬಿಯಾದ ವಿಜ್ಞಾನಿಗಳು ಡಾರ್ಕ್ ಎನರ್ಜಿ ಕಡಿಮೆಯಾಗುತ್ತಿದೆ ಎಂಬ ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ. ವಿಶ್ವದ ಸ್ಥಿತಿಯು ವಿರುದ್ಧ ಸ್ಥಿತಿಗೆ ತಿರುಗಿ ಅದರಿಂದ ಜಗತ್ತು ಕೊನೆಗೊಳ್ಳುವ ಸಾಧ್ಯತೆ ಇದೆ ಎಂದು ಅವರು ಕಂಡುಕೊಂಡಿದ್ದಾರೆ. ಇದರಿಂದ ಜಗತ್ತಿನ ಎಲ್ಲ ಜೀವಿಗಳು ನಾಶವಾಗಲಿದೆ ಎಂದು ಅವರು ಹೇಳುತ್ತಿದ್ದಾರೆ. ಕೊಲಂಬಿಯಾದ ವಿಜ್ಞಾನಿಗಳೇ ಜಗತ್ತಿನ ಕೊನೆಯನ್ನು ಚರ್ಚೆಯ ವಿಷಯವಾಗಿಸಿ ಅದರ ಬಗ್ಗೆ ವಿವರವಾಗಿ ಅಧ್ಯಯನ ನಡೆಸುತ್ತಿದ್ದಾರೆ. ಅವರ ಪ್ರತಿಯೊಂದು ವರದಿಯು ಬಿಡುಗಡೆಯಾದಾಗ ನಮಗೆ ಅದರಲ್ಲಿ ದೊಡ್ಡ ಆಶ್ಚರ್ಯವೇನೂ ಉಂಟಾಗುವುದಿಲ್ಲ. ಏಕೆಂದರೆ ಇಷ್ಟು ದೊಡ್ಡ ತಂತ್ರಜ್ಞಾನವನ್ನು ಬಳಸಿ ಅವರು ಪ್ರತಿಯೊಂದನ್ನು ಕಂಡುಕೊಳ್ಳುವಾಗ ಇವೆಲ್ಲವೂ ಒಂದು ಸಾವಿರದ ನಾನೂರು ವರ್ಷಗಳ ಹಿಂದೆಯೇ ಪವಿತ್ರ ಕುರಾನ್ ನಮಗೆ ಹೇಳಿತ್ತು ಎಂಬುದು ಪ್ರತಿಯೊಬ್ಬ ಇಸ್ಲಾಮಿಯ ನಂಬಿಕೆಯವರ ಮನಸ್ಸಿನಲ್ಲಿ ತೋರುವ ವಿಷಯವಾಗಿದೆ. ಹೌದು, ಜಗತ್ತಿನ ಕೊನೆಯ ಬಗ್ಗೆ ಪವಿತ್ರ ಕುರಾನ್ ಚರ್ಚಿಸುವಾಗ ಈ ಜಗತ್ತಿಗೆ ಒಂದು ಆರಂಭವಿದ್ದರೆ ಖಂಡಿತವಾಗಿಯೂ ಒಂದು ಕೊನೆಯೂ ಇದೆ ಎಂದು ಪವಿತ್ರ ಇಸ್ಲಾಂ ನಮಗೆ ಕಲಿಸುತ್ತದೆ. ಆದ್ದರಿಂದ ಒಬ್ಬ ಮುಸ್ಲಿಮನಿಗೆ ಈ ವಿಷಯದಲ್ಲಿ ಯಾವುದೇ ಸಂಶಯವಿಲ್ಲ. ಜಗತ್ತಿನ ಕೊನೆ ಸಮೀಪಿಸುವಾಗ ಅದಕ್ಕೆ ಸಂಬಂಧಿಸಿದ ಚಿಹ್ನೆಗಳ ಬಗ್ಗೆಯೂ, ಜಗತ್ತು ಕೊನೆಗೊಳ್ಳುವಾಗ ಸೂರ್ಯನು ಪಶ್ಚಿಮದಲ್ಲಿ ಉದಯಿಸುವುದು ಮುಂತಾದವುಗಳ ಬಗ್ಗೆಯೂ ನಾವು ಕಲಿತಿದ್ದೇವೆ. ಈಗಲೇ ಜಗತ್ತಿನ ಕೊನೆಗೆ ಮುಂಚಿತವಾಗಿ ಇರುವ ಹಲವಾರು ಚಿಹ್ನೆಗಳು ಪವಿತ್ರ ಕುರ್ಆನ್ ಹೇಳಿದಂತೆ ನಮ್ಮ ಜಗತ್ತಿನಲ್ಲಿ ನಡೆಯುತ್ತಿವೆ. ಇದನ್ನು ವಿಜ್ಞಾನಿಗಳು ಅಧ್ಯಯನಕ್ಕೆ ಒಳಪಡಿಸಿ ಅದೇ ವರದಿಗಳನ್ನು ಕಂಡುಕೊಳ್ಳುತ್ತಿದ್ದಾರೆ. ಹೌದು, ವಿಜ್ಞಾನಿಗಳು ಬಿಡುಗಡೆ ಮಾಡುವ ಪ್ರತಿಯೊಂದು ವರದಿಯ ಮೂಲಕವೂ ಪವಿತ್ರ ಕುರಾನ್ ಸರಿಯಾಗಿದೆ ಎಂಬುದನ್ನು ನಾವು ಅರಿಯಬಹುದು. ಪವಿತ್ರ ಕುರಾನ್ ಹೇಳಿದಂತೆ ಜಗತ್ತು ಕೊನೆಗೊಳ್ಳಲಿದೆ ಎಂಬುದನ್ನು ವಿಜ್ಞಾನಿಗಳು ದೃಢಪಡಿಸುವ ರೀತಿಯಲ್ಲಿ ಅವರ ವರದಿಗಳೂ ಇವೆ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ಈ ಧರ್ಮದಲ್ಲಿ ದೃಢವಾಗಿ ನಂಬಿಕೆಯಿಡಲು ನಮಗೆ ತೌಫೀಕ್ ನೀಡಲಿ.
ನಮ್ಮ ಎಲ್ಲರ ಮರಣವನ್ನು ಅಲ್ಲಾಹ್ ಒಳಿತಾಗಿ ಮಾಡಲಿ. ಆಮೀನ್ ಆಮೀನ್. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷವಾಗಿ ದುವಾ ಮಾಡಬೇಕೆಂದು ಜ್ಞಾಪಿಸಿ ಇನ್ಶಾ ಅಲ್ಲಾಹ್ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುವಾದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಾಲಾ ವಬರಕಾತುಹು.